ಗೋಕಾಕ್ ನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರಚಾರ. ಗೋಕಾಕ್ ನಗರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಪ್ರಚಾರ ಆರಂಭಿಸಿ ಕೇಂದ್ರ ಸರ್ಕಾರದ ವಿಫಲಗಳು ಹಾಗೂ ಬಿಜೆಪಿ ನಡೆಸುತ್ತಿರುವ ಸುಳ್ಳು ಪ್ರಚಾರವನ್ನ ನಂಬೇಡಿ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಬಡವರ ಪರವಾಗಿ ಚಿಂತನೆ ನಡೆಸುವ ಪಕ್ಷ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಭರವಸೆ ನೀಡಿದ್ದೆವು. ಈಗ ಐದು ಗ್ಯಾರಂಟಿಗಳ ಮುಖಾಂತರ ರಾಜ್ಯದ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರಿಗೂ ಐದು ಗ್ಯಾರಂಟಿಗಳು ತಲುಪುತ್ತಾ ಇದ್ದಾವೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದರೆ ವಿವಿಧ ಜನಪರ ಯೋಜನೆಗಳು ಹಮ್ಮಿಕೊಳ್ಳುತ್ತಿದ್ದೇವೆ. ಮಹಿಳೆಯರಿಗೋಸ್ಕರ ಒಂದು ಲಕ್ಷ ರೂಪಾಯಿ ಆರ್ಥಿಕ ಸಹಾಯ ನೀಡಲಿದ್ದೇವೆ. ಅದಕ್ಕಾಗಿ ನಾವು ಗ್ಯಾರಂಟಿ ಪತ್ರವನ್ನ ಮತದಾರರಿಗೆ ನೀಡುತ್ತಾ ಇದ್ದೇವೆ. ಸಂಚರಿಸಿ ತನ್ನ ಸ್ನೇಹಿತರಿಗೆ ಹಾಗೂ ಜನರಿಗೆ ಕಾಂಗ್ರೆಸ್ ಪರ ಮತ ಚಲಾಯಿಸಬೇಕೆಂದು ಕೇಳುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಈ ಸಂದರ್ಭದಲ್ಲಿ ಸಚಿವರು ಗೋಕಾಕ್ ನಗರದ ಗಲ್ಲಿಗಳಲ್ಲಿ ಸಂಚರಿಸಿ ತನ್ನ ಸ್ನೇಹಿತರಿಗೆ ಹಾಗೂ ಜನರಿಗೆ ಕಾಂಗ್ರೆಸ್ ಪರ ಮತ ಚಲಾಯಿಸಬೇಕೆಂದು ಕೇಳುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಸಚಿವ ಸತೀಶ್ ಜಾರಕಿಹೊಳಿ ಅವರ ಸರಳತೆಗೆ ಜನ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೋಟಿ ಆರು ಸಾವಿರ ಕೋಟಿ ಡೊನೇಷನ್ ಮಾಡ್ಯಾರ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು. ಇದ್ರ ಹಿಂದೆ ಎಷ್ಟೊಂದು ಭ್ರಷ್ಟಾಚಾರ, ಏನು ನಾ ಕಾಣೆ ದೂಂಗ ನಾ ಕಾವುಂಗ ಅಂತ ಹೇಳಿ ಒಂದು ಮಾತು ಕೊಟ್ಟಾರ. ಆದ್ರೆ ಅದರ ವಿರುದ್ಧವಾಗಿ ಒಂದು ವ್ಯವಸ್ಥೆನ ಇವತ್ತಾಗಿದೆ. ಅದ ನಮ್ಮ ಇಲ್ಲಿ ಶಾಸಕರು ನೋಡ್ಬೋದು, ಮೋದಿಯವ್ರು ಏನ್ ಹೇಳಿದ್ರು, ನೂರ ಐವತ್ನಾಲ್ಕು ಕೋಟಿ ಅವ್ರ ಮನ್ಯಾಗ ಸಿಕ್ಕೈತೆ ಅಂತ ಹೇಳಿದ್ರು. ಖರೆ ಈಗೂ ಗೊತ್ತಿಲ್ಲ ಅವ್ರ ಮನ್ಯಾಗ ಎಷ್ಟು ಸಿಕ್ಕೈತೆ ಅಂತ ಈಗ ಹೇಳೋರು. ಮತ್ತೆ ಅವ್ರನ್ನ ಕರ್ಕೊಂಡು ಸರ್ಕಾರ ಮಾಡಿದ್ರು. ಇವ್ರಿಗೆ ಭ್ರಷ್ಟಾಚಾರದ ಬಗ್ಗೆ ಎಷ್ಟು ಬದ್ಧತೆ ಅನ್ನೋದು ನೀವು ತಿಳ್ಕೊಬೋದು. ಮತ್ತು ಉಳಿದ ರಂಗದಲ್ಲಿ ಈಗ ನೌಕರಿ ಕೊಡೋದಾಗ್ಲಿ, ಇವ್ದು ಯಾವುದೇ ಅವ್ರು ಏನು ಪ್ರಮಾಣ ಮಾಡಿದ್ರಲ್ಲ ಅದಕ್ಕೆ ಯಾವುದೂ ಒಂದು ಈಡೇರ್ಸಕ್ ಆಗಿಲ್ಲ. ಆದ್ರೆ ನಮ್ಮ ಸಿದ್ದರಾಮಯ್ಯನವರು ಎರಡು ತಿಂಗಳೊಳಗ ತಾವು ಕೊಟ್ಟ ಮಾತಂತೆ ನಡೆಸ್ಕೊಂಡಾರ. ಮತ್ತೆ ಅಷ್ಟೇ ಅಲ್ಲ, ಈಗ ನಮ್ಮ ಕೇಂದ್ರದಲ್ಲಿ ಸರ್ಕಾರ ಬಂದ್ರ ಐದು ನ್ಯಾಯ ಇಪ್ಪತ್ತೈದು ಗ್ಯಾರಂಟಿ ಅಂತ ಮಾಡಿದ. ಈಗಿನ ಪರಿಸ್ಥಿತಿ ಹಿಂಗೈತಂದ್ರ ಸರ್ಕಾರ ದೂರ ಇರ್ಲಿ, ನಾವೊಂದು ವಿರೋಧ ಪಕ್ಷನೂ ಇಲ್ಲ, ನಮಗೆ ಒಂದು ಪ್ರಬುದ್ಧವಾದ ವಿರೋಧ ಪಕ್ಷ ಇಲ್ಲ. ಅದಕ್ಕೆ ವಿರೋಧ ಪಕ್ಷ ಇರದೇ ಇದ್ರ ಏನಾಗ್ತಿತ್ತು ಅನ್ನೋದು ಒಂದು ಸರ್ವಾಧಿಕಾರ ಬರ್ತದೆ ಅಂತ ಗೋಕಾಕದವ್ರು ಹೇಳೋ ಅವಶ್ಯಕತೆನಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರಿಗೂ ಒಂದು ಕೇಳ್ಕೊತೀನಿ, ಒಂದು ಸ್ಟ್ರಾಂಗ್ ವಿರೋಧ ಪಕ್ಷ ಕಾಂಗ್ರೆಸ್ ಮತ ಕೊಟ್ರ ಇವತ್ತು ಎಲ್ಲರೂ ಕೇಳ್ತಾರೆ, ಏನ್ರಿ ನೀವು ಸರ್ಕಾರ ಮಾಡೋರದೇರ ಅಂತ. ಸರ್ಕಾರ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಒಂದು ಪ್ರಬುದ್ಧವಾದ ಒಂದು ಸ್ಟ್ರಾಂಗ್ ವಿರೋಧ ಪಕ್ಷ ಮಾಡೋದು ಅತಿ ಜರೂರತ್ ಅದ. ಮತ್ತ ನಾವೇನಾದ್ರೂ ಒಂದು ಒಳ್ಳೆಯ ವಿರೋಧ ಪಕ್ಷ ಮಾಡ್ಕೊಂಡು ಹೋದ್ರ ಒಂದು ಸರ್ವಾಧಿಕಾರ ಅಧಿಕಾರ ನಮ್ಮ ಭಾರತ ದೇಶದಲ್ಲಿ ಬರ್ತದೆ. ಮಲಾನ ಹೆಬ್ಬಾಳ್ಕರ್ ಅವರು ಯುವಕರ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅವರ ಜೊತೆ ಸಾಥ್ ನೀಡಿದ್ರು. ವರದಿ ರತ್ನಾಕರ ಗೌಂಡಿ, ಗೋಕಾಕ್.